ಗಂಗಾವತಿ ನಗರದ ಹಿರೇಜಂತಕಲ್ ವೀರಪಾಪುರ ಆರ್ಯವೈಶ್ಯ ಸಮಾಜದವರಿಂದ ಶ್ರಾವಣ ಮಾಸದ ಮಂಗಳವಾರ ದಿನದಂದು ಮಂಗಳ ಗಜಗೌರಿ ವ್ರತವನ್ನ ಸಮಾಜದ ಅಪಾರ ಭಕ್ತಾದಿಗಳ ಮಧ್ಯೆ ಅದ್ದೂರಿಯಾಗಿ ಸಕಲ ವಾದ್ಯಗಳೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಜರುಗಿಸಲಾಯಿತು. ಬೆಳಗ್ಗೆ ಗಂಗಾವತಿಯ ನಗರೇಶ್ವರ ದೇವಸ್ಥಾನದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ದಂಪತಿಗಳು ವಿಶೇಷ ಪೂಜೆಯನ್ನ ನಡೆಸಿ ಸಂಕಲ್ಪವನ್ನ ನೆರವೇರಿಸಿದರು. ಬಳಿಕ ಸರ್ವ ಅಲಂಕೃತ ಸಾರೋಟದಲ್ಲಿ ಗಜಗೌರಿ ಮೂರ್ತಿಯನ್ನ ಗಜಮೂರ್ತಿಯೊಡನೆ ಸ್ಥಾಪಿಸಿ ಕನ್ನಿಕಾ ಪರಮೇಶ್ವರಿಯ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ವಾದ್ಯ ವೈಭವದಿಂದ ನಗರೇಶ್ವರ ದೇವಸ್ಥಾನದಿಂದ ಶ್ರೀ ಕೃಷ್ಣದೇವರಾಯ ವೃತ್ತ ಮಾರ್ಗವಾಗಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ತೆರಳಿತು. Sharanappa Gangavathi, N K S T four news bureau, Koppal.
ಅಂದ್ರೆ ದುಡ್ಡು, ಆಮೇಲೆ ಸರಸ್ವತಿ ಅಂದ್ರೆ ವಿದ್ಯಾದೇವತೆ, ಹೆಣ್ಣಿಗೆ ಸೌಭಾಗ್ಯ ಕೊಡೋದು ಪಾರ್ವತಿ, ಪಾರ್ವತಿ ಅಂದ್ರೆ ಗೌರಿ. ಈ ಗೌರಿ ಪೂಜೆಯನ್ನ ಇವತ್ತು ಎಲ್ಲ ಸುಮಂಗಲ್ಯರು ಸೇರಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಆ ತಾಯಿ ಸೌಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತು.
ಚೆನ್ನಾಗಿ ಅನಿಸ್ತು. ಈ ಮೆರವಣಿಗೆಗೂ ನಮಗ ಮೈಸೂರು ದಸರಾ ನೋಡಿದಷ್ಟು ಚೆನ್ನಾಗಿ ಅನಿಸ್ತು. ಅದೇ ರೀತಿ ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು ತುಂಬಾ ಶ್ರಮಪಟ್ಟು ಇವರು ನೂರ ಎರಡು ಗಜಗೌರಿ ಪೂಜೆಯನ್ನು ವ್ರತವನ್ನು ಆಚರಿಸ್ತಾ ಇದ್ದಾರೆ. ನಮ್ಗೇನು ಇನ್ನೂ ಒಂದ್ ಮೂರ್ನಾಲ್ಕು ಸೀಟ್ ಉಳಿದಿದ್ದಾವು ನೋಡ್ರಿ, ಬರ್ತೀರಾ ಅಂದ್ರೆ ನಾವು ಎಮ್ಮಿಗನೂರಿಂದ ಬಂದಿರೋದು. ಆ, ಆಯ್ತು ಆಂಟಿ, ನಾವು ಬರ್ತೀವಿ ಅಂತಂದು ಬಂದಿದ್ದೀವಿ.
ಸದಾ ಇರುತ್ತದೆ. ಅವ್ರ ಸಹಕಾರ ನಾವು ಯಾವಾಗೂ ಬಯಸುತ್ತೇವೆ.
ಇಂಥ ಅದು ಯಾವ ಅದು ಹೇಳ್ಬಾರ್ದು. ಮಹಿಳಾ ಮಂಡಲದ್ದು ಸತತ ಪ್ರಯತ್ನದಿಂದ ಇದು ನಮ್ಮ ಮೂರು ನಾಲ್ಕು ವರ್ಷದಿಂದ ಸತತ ಪ್ರಯತ್ನ ಮಹಿಳಾ ಮಂಡಳದ್ದು. ಆ ಪ್ರಯತ್ನದ ಫಲವೇ ಇವತ್ತಿದ್ದು ಇದು. ಈ ಕಾರ್ಯಕ್ರಮ ಯಾವುದೇ ಯಶಸ್ವಿಯಾಗಲಿಕ್ಕೆ ಕಾರಣ ಮಹಿಳಾ ಮಂಡಳ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಯಾಕಂದ್ರೆ ದುಡ್ಡು ಇರ್ಬೋದು, ಇನ್ನೂ ಒಂದು ಇರ್ಬೋದು, ಆದ್ರೆ ಕಾರ್ಯಕ್ರಮ ಆಗ್ಬೇಕಂದ್ರೆ ಎಲ್ಲರ ಸಹಕಾರ, ಎಲ್ಲರ ಪ್ರೀತಿ, ಎಲ್ಲರ ಒಂದು ಒಗ್ಗಟ್ಟು ಬೇಕು. ಈ ಒಗ್ಗಟ್ಟಿನಲ್ಲಿ ನಮ್ಮ ಮಹಿಳಾ ಮಂಡಳದ್ದು ಫಸ್ಟ್ ಬರ್ತದೆ ಇಡೀ ಕರ್ನಾಟಕಕ್ಕೆ. ಯಾಕಂದ್ರೆ ಅವರ ಮಹಿಳಾ ಮಂಡಳ ಒಗ್ಗಟ್ಟಿಲ್ಲ ಅಂದ್ರೆ ಈ ಕೆಲಸ ಆಗ್ತಿದ್ದಿಲ್ಲ. ಅದಕ್ಕೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಾರಣ ಆ ಮಹಿಳಾ ಮಂಡಳರು, ಆಮೇಲೆ ನಮ್ಮ ಆರ್ಯವೈಶ್ಯ ಸಮಾಜದ ಹಿರಿಯರು, ಆರ್ಯವೈಶ್ಯ ಸಮಾಜದ ಬಂಧುಗಳು, ಆರ್ಯವೈಶ್ಯ ಸಮಾಜದ ಯುವಜನ ಸಂಘದವರು, ಇವರೆಲ್ಲರ ಒಗ್ಗಟ್ಟಿನ ಫಲವಾಗಿ ನಮಗೆಲ್ಲ ಇಷ್ಟು ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ಆಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ನಮಗೆ ಇದು ಗಜಗೌರಿ ಪೂಜೆ ಅಂದ್ರೆ ಏನು ಗೊತ್ತಿದ್ದಿಲ್ಲ ನಮಗೆ. ಈ ಮಹಿಳಾ ಮಂಡಳಿ ಅಂದಿದ್ರು ನಮ್ಮ ಬೆಂಗಳೂರಿನಾಗ ಇದ್ದಾರೆ ಗೋಪಾಲ್ ಎಂಟರ್ಪ್ರೈಸ್ನವರು, ಅವರು ಕೃಷ್ಣಮೂರ್ತಿ ಅಂತ ಹೇಳಿ ಮೊದಲಿನಿಂದ ಪರಿಚಯ ನಮಗೆ, ಹತ್ತೊಂಬತ್ತು ನೂರ ಎಂಬತ್ತರಿಂದ ಪರಿಚಯ ನಮಗೆ. ಆದರೂ ಆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವರೇ ಪ್ರೇರಣೆ. ಈ ಕಾರ್ಯಕ್ರಮ ಆಗಲಿಕ್ಕೆ ಕಾರಣ ನಮ್ಮ ಕೃಷ್ಣಮೂರ್ತಿ ಅವರು, ಅವ್ರು ಈಗ ಬೆಂಗಳೂರಲ್ಲಿ ನೆಲೆಸ್ಯಾರ. ಅವರು ನಮ್ಮ ಮಹಿಳಾ ಮಂಡಳಿಗೆ ಆಮೇಲೆ ಅವರು ಕಾರ್ಯಕ್ರಮ ಮಾಡೋದೆಲ್ಲ ನಮಗೆ ಮೂರ್ತಿಗಳು ಕೂಡ ಕೊಡಿಸಿದ್ದಾರೆ ಎಲ್ಲರಿಗೂ ಒಂದೊಂದು. ಯಾಕಂದ್ರೆ ಯಾವುದೋ ಜನ್ಮದ ಪುಣ್ಯ ನಮಗೆ ಇಂಥವ್ರು ಸಿಕ್ಕಿರೋದು. ಅದಕ್ಕೆ ಯಾವ ಕಾರ್ಯಕ್ರಮ ಆಗಲಿ ಸಕ್ಸಸ್ ಆಗಲಿಕ್ಕೆ ಕಾರಣ ಆ ವಾಸಿ ಯಾರನ್ನು ಕರ್ಕೊಂಡ್ಬರ್ತಾಳೋ ಯಾರಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಈ ಎಲ್ಲ ಕಾರ್ಯಕ್ರಮಗಳು ನಮಗೆ. ಆಮೇಲೆ ಇನ್ನೊಬ್ಬರನ್ನ ಹೇಳಲಿಕ್ಕೆ ನಮಗೆ ನಮ್ಮ ಗುರುಗಳು ಅದಾರ. ಯಾವುದೇ ನಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬು ನಮ್ಮ ಗುರುವಿನ ಭಟ್ರು ಬೆನ್ನೆಲುಬಾಗಿರ್ತಾರೆ. ನಾವು ಎಷ್ಟೇ ದೂರ ಇದ್ರೂ ಕೂಡ ಅವರು ನಮಗೆ ಏನೇ ತಪ್ಪುಗಳು ನಾವು ಆಗ್ತಿರ್ತಾವೆ, ಇಲ್ಲಂತಲ್ಲ, ಅವನ್ನೆಲ್ಲ ಸುಧಾರಿಸ್ಕೊಂಡು ನಮ್ಮ ಕೂಡ ಹೊಂದಿಕೊಂಡು ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗಲಿಕ್ಕೆ ಕಾರಣ ಅವರ ಆಶೀರ್ವಾದವೇ ಕಾರಣ ಅಂತ ನಾನು ಈ ಈ ಸಮಾಜದಲ್ಲಿ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತೇನೆ. ಆಮೇಲೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ಗೆ ಎಲ್ಲ ಹಿರಿಯರ ಆಶೀರ್ವಾದ ಐತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆರ್ಯವೈಶ್ಯ ಬಂಧುಗಳೆಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತ ಹೇಳಿದ್ದಕ್ಕೆ ನಂದು ಪೂರ್ವಕಾಲದ ಪೂರ್ವ ಜನ್ಮದ ಫಲ ಫಲಿತ, ಪೂರ್ವ ಜನ್ಮ ಪುಣ್ಯ ಅಂತ ತಿಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಎಲ್ಲರೂ ಅಕ್ಕ ತಂಗಿಯರಿಂದ ಮಾಡಿಸ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಆ ಪುಣ್ಯ ನನಗೆ ಬಂದಿರೋದು ಭಾರಿ ಪುಣ್ಯ. ಎಲ್ಲ ವ್ರತಗಳಲ್ಲಿ ಸಣ್ಣಗೌರಿ ವ್ರತ ಇರ್ತದೆ, ಮಂಗಳಗೌರಿ ವ್ರತ ಇರ್ತದೆ, ಗಜಗೌರಿ ವ್ರತ ಇರ್ತದೆ. ಗಜಗೌರಿ ವ್ರತ ಬಾರಿ ಮಾಡೋದು ಅಪರೂಪ.
ಆ ಯುಗದಲ್ಲಿ ಪಾಂಡವರು ಅವ್ರ ತಾಯಿ ತಾಯಿ ಪಾಂಡವರ ಸಲುವಾಗಿ ಶುಭ ಆಗಬೇಕು ಅಂತ ಅವ್ರು ಮಾಡಿದ್ದಾರೆ. ಅದು ಎಲ್ಲ ಯುಗದಲ್ಲೇ ಬರ್ತಾ ಇದೆ. ಈ ಅವ್ರ ಸಂತತಿ ಜೀವನ ಉದ್ದಕ್ಕೂ ಒಳ್ಳೆಯ ಬುದ್ಧಿ, ಒಳ್ಳೆಯ ಜ್ಞಾನ, ಅಷ್ಟ ಐಶ್ವರ್ಯಗಳು, ಆರೋಗ್ಯಗಳು ಪಡೆಯಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ನೀವು. ನಮಸ್ತೆ.
ಈ ಒಂದು ಕಾರ್ಯಕ್ರಮ ಗಜಗೌರಿ ವ್ರತವನ್ನ ಕಾರ್ಯಕ್ರಮ ನಿರೂಪಣೆಯನ್ನ ಮಾಡಿದ್ವಿ. ಅಧ್ಯಕ್ಷರ ಹಾಗೂ ಮಹಿಳಾ ಮಂಡಳಿಯವರ ಶುಭ ಅನುಗ್ರಹದಿಂದ ಮಾರ್ಗದರ್ಶನದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಗಜಗೌರಿ ವ್ರತವನ್ನ ಕೌರವರು ಮತ್ತು ಪಾಂಡವರು ಇಬ್ಬರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಗಜಗೌರಿ ವ್ರತದ ವಿಶೇಷ ಫಲ ಅಂದ್ರೆ ಅಖಂಡ ಸೌಭಾಗ್ಯ ಪ್ರಾಪ್ತಿ ಆಗ್ತದ, ಮನೋಭಿಲಾಷ ಕೂಡ ಸಿದ್ಧಿ ಆಗ್ತದ. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ವಾಸವಿ ಕನ್ನಿಕಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಗಜಗೌರಿ ವ್ರತವನ್ನ ನೂರ ಎರಡು ಗೋತ್ರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಸೌಭಾಗ್ಯದ ಜನ್ಮ ಪರ್ಯಂತ ಕೂಡ ಸೌಭಾಗ್ಯತನ ಇರ್ತದ ಮತ್ತು ಸುಖ, ಶಾಂತಿ ಶಾಂತಿ ನೆಮ್ಮದಿಯನ್ನ ಕೊಡ್ತದ ಅಂತ ಹೇಳಿ ನಾನು ಈ ಮೂಲಕವಾಗಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಮ್ಮನ ಸನ್ನಿಧಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ನಡೀಲಿ ಅಂತೇಳಿ ಆ ದೇವರಲ್ಲಿ ಆ ಗಜಗೌರಿಯಲ್ಲಿ ಪ್ರಾರ್ಥನಾ ಮಾಡೋಣ.
ಅನುವಾಚಕರು ಬಂದಿಲ್ಲ, ಆದರೂ ಅವರ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಅವನು ಇರ್ತಾನೆ ಅಂತಂದು ಹೇಳಿ.
ಎಲ್ಲ ವಾಸವಿ ಮಾತೆಗೆ ನಮಸ್ಕರಿಸುತ್ತಾ, ಈ ನಮ್ಮ ಜನಾಂಗದ ನೂರ ಎರಡು ಗೋತ್ರದ ಸಂಕೇತವಾಗಿ ಈ ದಿನ ನೂರ ಎರಡು ಸುಮಂಗಲಿಯರು ಅತ್ಯಂತ ವೈಭವ ಪೂರ್ವಕವಾಗಿ ಶ್ರೀ ನಗರೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಗಜಗೌರಿಯನ್ನ ಬರಮಾಡಿಕೊಂಡು ಇಲ್ಲಿ ಆ, ವಾಸಿಸ್ತಾಳೆ. ಇದಕ್ಕೆಲ್ಲ ನಮ್ಮ ಆರ್ಯವೈಶ್ಯ ಜನಾಂಗದ ಅಧ್ಯಕ್ಷರಾದ ನಾಗರಾಜ್ ಶ್ರೇಷ್ಠಿ ಮತ್ತು ಎಲ್ಲ ಕಾರ್ಯಕಾರಿ ಮಂಡಳಿಯು ಮತ್ತು ವಿಶೇಷವಾಗಿ ನಮ್ಮ ಮಹಿಳಾ ಸದಸ್ಯರು ಕಾರಣ. ಈ ಗಜಗೌರಿ ಈ ಈ ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಸಹಿತ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದಕ್ಕೆ ಎಲ್ಲರ ಪರಿಶ್ರಮ ಇರ್ತತೆ, ಎಲ್ಲರ ಸಹಕಾರ ಇರ್ತತೆ. ಇಷ್ಟು ಹೇಳಿ ಮಾಡ್ತಾರೆ. ಜೈ ವಾಸವಿ.
ದಲ್ಲಿ ಗಜಗೌರಿ ವ್ರತವನ್ನು.